Hi everyone, welcome back to my channel. ನಾನು ಮಾರ್ಕೆಟಿಗೆ ಹೋಗಿದ್ದೆ. ಮಾರ್ಕೆಟಿಗೆ ಹೋದಾಗ ಈ ಥರ ಹೂಗಳೆಲ್ಲ ತಂದು ಇಟ್ಕೊಂಡಿರ್ತೀನಿ. ಬಟ್ ಈ ಸಲ ಬಿಡಿ ಹೂವು ಚೆನ್ನಾಗಿತ್ತು ಅಂತ ತೊಗೊಂಬಂದಿದ್ದೆ. ನಾನೇ ಕಟ್ಟಿ ಎತ್ತಿಟ್ಕೊಳ್ಳೋಣ, ನೋಡೋಣ ಹೇಗೆ ಬರುತ್ತೆ ಅಂತ. ಅಲ್ಲ, ಕಟ್ಟೋಕ್ಕೆಲ್ಲ ಬರುತ್ತೆ, ಹೇಗೆ ಬರುತ್ತೆ ಅನ್ನೋಕ್ಕಿಂತ ಅಂದರೆ ಈಗ 1 kg ತೊಗೊಂಡ್ರೆ ಎಷ್ಟು ಬರುತ್ತೆ, ಒಂದು ಹಾಫ್ ಕೆಜಿ ತೊಗೊಂಡ್ರೆ ಎಷ್ಟು ಬರುತ್ತೆ, ನಂಗೆ ಅದು ಮೆಸರ್ಮೆಂಟಲ್ಲಿ ನಂಗೆ ನಿಜ ಗೊತ್ತಿರಲಿಲ್ಲ. ಯಾಕೆಂದರೆ ನಾನು ಆ ಥರ ಯಾವಾಗಲೂ ಬಿಡಿ ಹೂವು ತಂದು ಕಟ್ಟಿದ್ದು ಯಾವಾಗಲೂ ಇಲ್ಲ. ಮಲ್ಲಿಗೆ ಹೂವು ಸಿಕ್ತಾಗ ಕೆಲವೊಂದು ಸಲ ಮಾಡಿದ್ದೀನಿ. ಬಟ್ ಈ ಥರ ಕಾಕ್ಟವಾಗಲಿ ಬೇರೆ ಹೂವುಗಳನ್ನ ಯಾವುದೂ ನಾನು ಕೆಜಿ ಲೆಕ್ಕದಲ್ಲಿ ತಂದಿದ್ದಿರಲಿಲ್ಲ. ಬಟ್ ತೊಗೊಬಂದೆ ಮಾರ್ಕೆಟ್ ಕಡೆಗೆ ಹೋದಾಗ. ನೋಡಿ, ನಾವು ಫೋಟೋಗೆಲ್ಲ ಹಾಕಿದ್ರೆ ಇನ್ನು ನೆಕ್ಸ್ಟು ಫ್ರೈಡೇ ಬರ್ತಾಯಿತ್ತು. ಫ್ರೈಡೇ ಅಮಾವಾಸ್ಯೆ, ಆಷಾಢ ಶುಕ್ರವಾರ ಶುರುವಾಗುತ್ತಲ್ಲ, ತೊಗೊಬಂದೆ. ಮತ್ತು ಹೀಗೆ ಊರ ಕಡೆ ನಮ್ಮ ಮನೆಯವ್ರ ನಮ್ಮ ಹಸ್ಬೆಂಡು ಊರಿಗೆ ಹೋಗಿದ್ರು. ಒಳ್ಳೆ ಹಳಸಿನ ಹಣ್ಣು ತೊಗೊಬಂದಿದ್ರು. ಈ ವರ್ಷ ಲಾಸ್ಟ್ ಸೀಸನ್ ಬೇರೆ, ಒಳ್ಳೆ ಈ ವರ್ಷ ಇಡೀ ವರ್ಷದಲ್ಲಿ ಒಳ್ಳೆ ಹಳಸಿನ ಹಣ್ಣು ಮಾತ್ರ ತಿಂದಿದ್ದು, ಚೆನ್ನಾಗಿತ್ತು, ಸೂಪರಾಗಿತ್ತು ಮಾತ್ರ. ಹಾಗೆ ಈ ಊರ ಕಡೆಗೆಲ್ಲ ಹೋದಾಗ ನಮ್ಮ ಭಾವ ಅವರೆಲ್ಲ ಸೇವಂತಿಗೆ ಹೂವು ಎಲ್ಲ ಬೆಳೀತಾರಲ್ಲ, ಅದರೊಳಗೆ ಬೀನ್ಸ್ ಕಾಳು, ಸೊಪ್ಪು, ಈ ಬೆಂಡೆಕಾಯಿ, ಕೆಲವೊಂದು ತರಕಾರಿಗಳನ್ನ ಬೆಳೆದಿರ್ತಾರೆ, ತೊಗೊಬರ್ತಾರೆ ಹೋದಾಗ. ಹಂಗೆ ಎಲ್ಲ ಮೂಲಂಗಿ ಅದು ಇದು ಎಲ್ಲ ತೊಗೊಬಂದಿದ್ರು. ಅದನ್ನೆಲ್ಲ ತಂದಮೇಲೆ ಕ್ಲೀನ್ ಮಾಡಿ ಜೋಡಿಸಿ ಎತ್ತಿಟ್ಕೊಳ್ಳೋದೇ ಒಂದು ಕೆಲಸ. ಎಷ್ಟು ಕೆಲಸ ಹಿಡಿಯುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಎತ್ತಿಟ್ಕೊಬೇಕು ಅಂದರೆ. ಹಾಗೇ ಈ ಮೆಕ್ಕೆಜೋಳ, ಅಳ್ಜೋಳ ಎಲ್ಲ ತಿನ್ನೋ ಜೋಳ ಇದು ಬರುತ್ತಲ್ಲ, ಒಳ್ಳೆ ಕರೆಕ್ಟಾಗಿತ್ತು ಮಾತ್ರ ತಿನ್ನೋದಕ್ಕೆ, ಸೂಪರಾಗಿತ್ತು. ತೊಗೊಂಬಂದಿದ್ರು. ಇವಾಗ ಸೀಸನ್ ಅಲ್ಲಲ್ವ, ಅದು ಇನ್ನೂ ಶುರುವಾಗಿಲ್ಲ, ಇನ್ನೇನು ಶುರುವಾಗುತ್ತೆ, ಇನ್ನೊಂದು 15 ಡೇಸ್ ಒಂದು ಮಂತ್ ಒಳಗೆ ಶುರುವಾಗುತ್ತೆ. ಈ ವೆದರ್ಗೂ ಅದಕ್ಕೂ ಸೂಪರಾಗಿತ್ತು. ಚೆನ್ನಾಗಿ ನೀಟಾಗಿ ರೋಸ್ಟ್ ಮಾಡ್ಕೊಂಡು ಅದಕ್ಕೆ ನಿಂಬೆಹಣ್ಣು ಮತ್ತು ಕೆಂಪು ಚಟ್ನಿ ಹಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಮಾತ್ರ. ಒಳ್ಳೆ ವೆದರ್ಗೂ ಅದಕ್ಕೂ ಸೂಪರಾಗಿತ್ತು. ನಿನ್ನ ಮಕ್ಕಳೆಲ್ಲ ಬರೋ ಟೈಮು ಅಂತ ಹೇಳಿ ಎಲ್ಲರಿಗೂ ಬೇಯಿಸ್ಕೊಟ್ಟೆ. ಸ್ಕೂಲಿಂದ ಬರೋ ಟೈಮ್ 4, 4:30 ಅಷ್ಟೇ. ಈ ವೆದರ್ ಹಾಗೆ ಇರುತ್ತಲ್ವ, ಚೆನ್ನಾಗಿತ್ತು ಒಂಥರ. ಇನ್ನು ಮಕ್ಕಳುಗಳು ಕೇಳ್ತಾ ಇರ್ತಾರೆ ಏನಾದ್ರು ಸ್ನ್ಯಾಕ್ಸ್ ಬೇಕು ಅಂತ. ಬಟ್ ನಾನು ಯಾವ್ದಾದ್ರು ವೀಡಿಯೋ ನೋಡಿದಾಗ ಟ್ರೈ ಮಾಡೋದು, ಹೊಸ್ದಾಗಿ ಯಾವ್ದಾದ್ರು ಮಾಡಬೇಕು ಅಂತ ಹೇಳ್ಬಿಟ್ಟು. ನಾನು ಇದುವರೆಗೂ ಈ ಗೋಲಿ ಬಜ್ಜಿನ ಮಾಡೇ ಇರಲಿಲ್ಲ, ಟ್ರೈ ಕೂಡ ಮಾಡಿರಲಿಲ್ಲ. ಬಟ್ ಯಾವಾಗಲೂ ಮಾಮೂಲಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ, ಆಲೂ ಬಜ್ಜಿ, ಈ ಥರ ಎಲ್ಲ, ಈರುಳ್ಳಿ ಪಕೋಡ ಬಜ್ಜಿ ಇವನ್ನೆಲ್ಲ ಮಾಡ್ತೀನಿ ಆಲ್ಮೋಸ್ಟು. ಇದು ಡಿಫ್ರೆಂಟಾಗಿತ್ತಲ್ಲ, ಟ್ರೈ ಮಾಡೋಣ ಒಂದು ಸಲ ಅಂತೇಳಿ ದೋಸೆಗೆ ಅಕ್ಕಿ ನೆನೆಸಿದ್ದೆ. ಅದ್ರ ಜೊತೆಗೆ ಈ ವಿಡಿಯೋ ನೋಡಿದೆ, ನಾನು ಯಾಕೆ ಟ್ರೈ ಮಾಡ್ಬೋದು, ಹೆಂಗಿರು ದೋಸೆಗೆ ಅಕ್ಕಿ ನೆನೆಸಿದ್ನಲ್ಲ, ಸ್ವಲ್ಪ ಅಕ್ಕಿ ಆದರೆ ಸಾಕಲ್ವ ಅಂತ ಟ್ರೈ ಮಾಡಿದೆ. ಬಟ್ ಇದನ್ನು ಹಾಗೆ ತಿನ್ನೋಕ್ಕೆ ಅಷ್ಟು ಚೆನ್ನಾಗೋದಿಲ್ಲ. ಜೊತೆಗೆ ಕೆಂಪು ಚಟ್ನಿ, ಸಾಸು, ಇಲ್ಲಾಂದರೆ ಟೊಮೊಟೊ ಚಟ್ನಿ. ಟೊಮೊಟೊ ಚಟ್ನಿ ಜೊತೆ ಕಾಂಬಿನೇಷನ್ ಸೂಪರಾಗಿತ್ತು. ಸಾಸ್ ಜೊತೆನೂ ಸಖತ್ತಾಗಿತ್ತು. ಕೆಚಪ್ಪು, ಸಾಸಲ್ಲ, ಕೆಚಪ್ ಜೊತೆ ತುಂಬ ಚೆನ್ನಾಗಿತ್ತು. ಬಟ್ ಮಕ್ಳುಗಳಿಗೂ ಅವ್ರು ಕೇಳಿದ್ರೆ, ಅಮ್ಮ ಏನೋ ಡಿಫ್ರೆಂಟಾಗಿ ಮಾಡ್ತಿದೆಯಲ್ಲಮ್ಮ ಏನು ಅಂತ. ಯಾಕೆ ನಾನು ಯಾವಾಗಲೂ ಟ್ರೈ ಮಾಡಿರಲಿಲ್ಲ, ವೀಡಿಯೋ ನೋಡೇ ಟ್ರೈ ಮಾಡಿದ್ದು. ಬಟ್ ನಾನು ವೀಡಿಯೋ ನೋಡಿ ಟ್ರೈ ಮಾಡಿದ್ದು, ಚೆನ್ನಾಗಿ ಬಂದಿತ್ತು. ಅಕ್ಕಿ ನೆನೆಸಿರೋ ಅಕ್ಕಿ one half an hour 1 hour ನೆನೆಸಿ ಮಿಕ್ಸಿ ಮಾಡ್ಕೊಬೇಕು ಅಂತ ಹೇಳಿದ್ದು ಆ್ಯಕ್ಚುಲಿ ಅವರು ವೀಡಿಯೋದಲ್ಲಿ. ಬಟ್ ನಾನು ನೆನೆಸಿದ್ನೆಲ್ಲ, ಅವರು ಅದನ್ನು ಮಿಕ್ಸಿ ಮಾಡಿಕೊಂಡು ಅದ್ರ ಜೊತೆಗೆ ಆಲೂಗೆಡ್ಡೆನ ಬೇಯಿಸಿ ಒಂದೆರಡನ್ನ ಸಿಪ್ಪೆ ತೆಗೆದು ಅದನ್ನು ಕೂಡ ಸ್ಮ್ಯಾಶ್ ಮಾಡಿಕೊಂಡು ಅದ್ರ ಜೊತೆ ಅದಕ್ಕೆ ಒಂದೆರಡು ಕರಿಬೇವು, ಒಂದು ನಾಲ್ಕು ನಮ್ಮ ಟೇಸ್ಟಿಗೆ ಖಾರ ಎಷ್ಟು ಬೇಕಷ್ಟು ಗ್ರೀನ್ ಚಿಲ್ಲಿ ಇದನ್ನೆಲ್ಲ ಹಾಕಿ ಡೀಪ್ ಫ್ರೈ ಮಾಡಿದ್ರೆ ಗೋಲಿ ಬಜ್ಜಿ ರೆಡಿ ಆಗುತ್ತೆ. ಬಟ್ ಸೈಡಿಗಂತೂ ಕೆಂಪು ಚಟ್ನಿ ಇಲ್ಲಾಂದರೆ ಟೊಮೊಟೊ ಚಟ್ನಿ ಇಲ್ಲ ಕೆಚಪ್ಪು ಇರಲೇಬೇಕು. ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ನೆಕ್ಸ್ಟು ಡೇ ಫ್ರೈಡೇ, ಶುಕ್ರವಾರ ಅಮಾವಾಸ್ಯೆ, ಆಷಾಢ ಶುಕ್ರವಾರ ಶುರುವಾಗಿದ್ದಲ್ವ. ಬಟ್ ನಾನು ರೆಗ್ಯುಲರ್ ದೇವಸ್ಥಾನಕ್ಕೆ ಹೋಗ್ತೀನಿ. ನಾನು ಫ್ರೀ ಇದ್ದಾಗ ನಾನು ಆಲ್ಮೋಸ್ಟು ನಾನು ನಿಂಬೆಹಣ್ಣಿನ ದೀಪ ವಿಶೇಷವಾಗಿ ನಾನು ಆಷಾಢದಲ್ಲಿ ಹಚ್ತೀನಿ ಅಂತಲ್ಲ, ಬಟ್ ತುಂಬ ಜನ ಆಷಾಢದಲ್ಲಿ ಶುಕ್ರವಾರ ದೀಪ ಹಚ್ತಾರೆ ನಿಂಬೆಹಣ್ಣಿನ ದೀಪನ. ಎಷ್ಟು ರಶ್ಶು ಅಂದರೆ ದೇವಸ್ಥಾನದಲ್ಲಂತೂ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ಶು. ಬಟ್ ನಾನು ರೆಗ್ಯುಲರಾಗಿ ಹೋಗ್ತೀನಲ್ಲ, ನನಗೇನು ವಿಶೇಷ ಅನ್ನೋ ಥರ ಏನಿರಲ್ಲ. ನಾನು ಯಾವಾಗಲೂ ರೆಗ್ಯುಲರಾಗಿ ಹೋಗ್ತೀನಿ. ನಾನು ಫ್ರೀ ಇದ್ದಾಗ ಹೋದಾಗ ದೀಪ ಹಚ್ಬಿಟ್ಟು ಬರ್ತೀನಿ. ಬಟ್ ಮನೆಯಲ್ಲಿ ಏನೇ ಆದ್ರೂ ವಾರ ಪೂಜೆ ಎಲ್ಲ ಮಾಡಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ ಒಂದು 10 ನಿಮಿಷ ದೇವ್ರ ಮನೆಯಲ್ಲಿ ಕೂತು ಪ್ರಾರ್ಥನೆ ಮಾಡಿ ಏನೋ ಅವತ್ತಿನ ದಿನ ಮನೆಯಲ್ಲೆಲ್ಲ ಏನೋ ಒಂಥರ ಸಂಭ್ರಮ ಅನ್ನೋ ಥರ ಫೀಲ್ ಆಗುತ್ತೆ. ಏನೋ ಪಾಸಿಟಿವ್ ವೈಬ್ಸ್, ಅದು ನಿಜವಾಗ್ಲೂ ಅವತ್ತಿಂದು ಹೇಳೋಕ್ಕೆ ಆಗೋದಿಲ್ಲ, ಏನೋ ಖುಷಿ ಅವತ್ತಿಗೆ. ನೀವು ಬೇರೆ ಡೇಸ್ಗೂ ನಾವು ಮನೇಲಿ ವಾರ ಪೂಜೆ ಎಲ್ಲ ಮಾಡಿದ್ದ ದಿನಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಮಾತ್ರ. ಅವತ್ತಿನ ದಿನ ನೀವು ಕೆಲಸನ, ನೀವು ಹಿಡ್ದಿದ್ದ ಕೆಲಸನ ನೀವು ಏನೇ ಮಾಡಿದ್ರೂ ಬಿಡೋದಿಲ್ಲ, ಅಷ್ಟು ಫಾಸ್ಟಾಗಿ ಮುಗಿಸಿರ್ತೀರ. ಬಾಕಿ ದಿನ ಕೆಲಸ ಇರಲಿಲ್ಲ ಅಂದರೂ ಅದೇ ಟೈಮಿಂಗ್ಸಿಗೆ ಕೆಲಸ ಮುಗಿಸಿರ್ತೀವಿ. ಬಟ್ ಏನೋ ಒಂಥರ ಖುಷಿ ಆಯಿತು. ದೇವಸ್ಥಾನ ಎಲ್ಲ ಹೋಗಿ ಬಂದು ಮನೆಗೆ ಬಂದು ತಿಂಡಿ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಅದು ಇದು ಟಿವಿ ಗಿವಿ ನೋಡಿ ಇನ್ನು ಟೆರೇಸ್ಗೆ ಹೋಗೇ ಇರಲಿಲ್ಲ. ತುಂಬ ದಿನ ಆಗಿತ್ತು, ಈ ಮಳೆ ಚಳಿ ಗಾಳಿ ಅಂತ ಹೋಗಿರಲಿಲ್ಲ. ಹೆಂಗಿರು ಗಿಡಕ್ಕೆಲ್ಲ ನೀರು ಹಾಕೋದು ಇರೋದಿಲ್ಲ, ಮಳೆ ಬಂದಿರುತ್ತೆ ಅಂತ. ಮಳೆ ನೀರಿರುತ್ತಲ್ಲ ನೀರಿರುತ್ತಂತ ಈ ಗಿಡಗಳಿಗೆಲ್ಲ ನೀರೇ ಹಾಕಿರಲಿಲ್ಲ. ಹಾಗೆ ನೀರೆಲ್ಲ ಹಾಕ್ಬಿಟ್ಟು ಒಂದು ಸಲ ಒಂದು ರೌಂಡ್ ಹೋಗಿ ಬರೋಣ ಅಂತ ನನ್ನ ಮಗನೂ ಬಂದ ಆ ಟೈಮಿಗೆ ಸ್ಕೂಲಿಂದ. ಬಟ್ ಸ್ಕೂಲಿಂದ ಬಂದಲ್ಲ, ಜೊತೆಗೆ ಇಬ್ಬರು ಮಕ್ಕಳಿದ್ರೆ ಸಾಮಾನ್ಯವಾಗಿ ಹೋಗ್ತಾ ಇರ್ತೀನಿ, ಜೊತೆಗೆ ಅವರಿಗೂ ಇಷ್ಟ. ಏನೋ ಒಂಥರ ಟೆರೇಸ್ಗೆ ನೀವು ಹೋಗಿ ಬಂದುಬಿಟ್ರೆ ಒಳ್ಳೆ ಗಾಳಿ. ನೀವು ಈಗ ಈ ವೆದರ್ಗೆ ಅಂತಲ್ಲ, ನೀವು ಯಾವ ವೆದರಲ್ಲಿ ಟೆರೇಸ್ಗೆ ಹೋದ್ರೂ ಮಾತ್ರ ನಿಜವಾಗ್ಲೂ ಒಳ್ಳೆ ಗಾಳಿ ಬೀಸ್ತಾ ಇರುತ್ತೆ ಮಾತ್ರ. ಈಗಂತೂ ತಣ್ಣಗೆ ಬೀಸ್ತಾ ಇರುತ್ತೆ ಗಾಳಿ, ನಿಂತ್ಕೊಳ್ಳೋಕ್ಕೆ ಆಗೋದಿಲ್ಲ. ಬಟ್ ಇವಾಗ ಏನಿರುತ್ತೆ, ಏನು ಖುಷಿಯಾಗುತ್ತೆ ಅಂದರೆ ಎಲ್ಲಿ ನೋಡಲಿ ಸುತ್ತ ಬರೀ ಗ್ರೀನರಿ. ಅದರಲ್ಲೂ ನಮ್ಮ ಮನೆ ಎದುರುಗಡೆ ಆಪೋಸಿಟ್ಗಂತೂ ಬರೀ ಮರಗಳೇ ಇರೋದು ಜಾಸ್ತಿ. ತುಂಬ ಮರಗಳಿದ್ದಾವೆ. ಅದು ನೋಡೋಕ್ಕೆ, ಗ್ರೀನರಿ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಈ ವೆದರಲ್ಲಿ, ಈ ಟೈಮಲ್ಲಿ. ಬಟ್ ಹಾಗೆ ಹೋದ್ನಲ್ಲ, ಇನ್ನೇನು ಟೆರೇಸಲ್ಲಿರೋ ಗಿಡಗಳಿಗೆ ಅಂತ ಇವಾಗ ನೀರು ಹಾಕಬೇಕು ಅನ್ನೋ ನೆಸೆಸಿಟಿನೇ ಇರಲ್ಲ. ಆರೂ ಸಣ್ಣ ಪುಟ್ಟ ಹಳ ಗಿಳ ಅದು ಇದು ಎಲ್ಲ ಬೆಳ್ಕೊಂಡಿತ್ತು. ಬಟ್ ಒಂದು ಸಲ ನೋಡ್ಕೊಂಡು ನೋಡಿ, ಎಲ್ಲಿ ಎದುರುಗಡೆ ಅಂತ ಹೇಳಿದ್ನಲ್ಲ, ಬಟ್ ಎಷ್ಟು ಮರ ಗಿಡಗಳೇ ಜಾಸ್ತಿ. ಎಲ್ಲ ನೋಡಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದು. ಬಟ್ ಎಲ್ಲ ಹಳಗಳೆಲ್ಲ ಬೆಳೆದಿತ್ತಲ್ಲ, ಹೋದ್ರೆ ನಂಗೆ ಸುಮ್ಮನೆ ಬರೋಕ್ಕೆ ಮನಸ್ಸೇ ಬರೋದಿಲ್ಲ. ಹಂಗೆಲ್ಲ ನೋಡಿ ಅಯ್ಯೋ ಇದೆಯಲ್ಲ ಇನ್ನೊಂದು ದಿನ ಬಂದು ಮಾಡೋಣ, ನನ್ನ ಇದ್ರಲ್ಲಿ ಆ ಥರ ಇಲ್ಲ. ನಾನು ನೋಡಿದ ತಕ್ಷಣವೇ ಅದು ಆಗಬೇಕು ಅಂದರೆ ಅದು ಆಗಬೇಕು ಆ ಕೆಲಸ. ಇನ್ನೇನು ಟೈಮ್ ಇತ್ತಲ್ಲ, ಬಟ್ ಫ್ರೀ ಇದ್ದಾಗಲಾರು ಆ ಕೆಲಸಗಳನ್ನ ಮುಗಿಸ್ಕೋಬೇಕು ಅನ್ನೋದು ನನ್ನ ಥಾಟ್. ಇವಾಗ ಅಂದರೆ ಇವಾಗಲೇ ಮಾಡಬೇಕು. ಕೆಲವೊಂದು ಸಲ ನನ್ನ ಪಾಲಿಸಿ ನಾನು ಅದೇ ಥರ ನಾನು ಮೇಂಟೈನ್ ಮಾಡೋದು. ಬಟ್ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಹಾಫ್ ಆನ್ ಅವರ್ ಅಲ್ಲೇ ಇದ್ದು ನಾನು ನನ್ನ ಮಗನೂ ಬಂದ್ವಿ.
Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Turn this room, turn it to an ocean. Let me float around. Eyes closed, eyes closed, like we're dreaming even when we're not. But you and me got a whole lot of meaning, I don't know how. You and me just know how it feels when we're falling in love. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the
Friday ಆಗಿದ್ದ ಕಾರಣ ಬೆಳಗ್ಗೆ ಮನೇಲಿ ವಾರ ಪೂಜೆ, ದೇವಸ್ಥಾನ ಎಲ್ಲ ಮುಗಿಸಿ ಹೋಗೋಕ್ಕೆ ಇನ್ನು ಬಟ್ಟೆ ಎಲ್ಲ ತಗೊಳ್ಳೋದು, ಒಣಗಾಕೋದು ಅದೆಲ್ಲ ಟೈಮ್ ಹಿಡಿಯುತ್ತೆ ಅಂತ ಬೆಳಗ್ಗೆ ಮಿಷಿನ್ಗೆ ಹಾಕ್ತಲ್ಲಿ ಬಟ್ಟೆನ ಹಾಗೆ ಹೋದೆ. ಇನ್ನು ತೆಗೆದು ಒಣಗಾಕೋಕ್ಕೆ ಮಾಡೋಕ್ಕೇನು ಹೋಗಲಿಲ್ಲ, ಮತ್ತೆ ಮತ್ತೆ ಬಂದು ಮಾಡಿರಾಯಿತು, ಒಣಗಾಕಿದ್ರಾಯ್ತು ಅಂತ. ಬಟ್ ಟೆರೇಸ್ಗೆ ಹೋದ್ವಲ್ಲ, ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಈ ಬಟ್ಟೆ ತೊಳೆಯೋಕ್ಕೆ ಹೆಂಗೆ ಮಿಷಿನ್ ಬಂದಿದೆ, ಹಾಗೆ ಬಟ್ಟೆ ಮಡ್ಸೋಕ್ಕೂ ಒಂದು ಯಾವ್ದಾದ್ರು ಮಿಷಿನ್ ಬಂದಿದ್ದು ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತಪ್ಪ. ಎಷ್ಟು ನಮ್ಮನೇಲಂತೂ ರೆಗ್ಯುಲರ್ ಒನ್ ಡೇ ಬಿಟ್ಟು ಒನ್ ಡೇ ಅಂತೂ ನಮ್ಮನೇಲಿ ಬಟ್ಟೆ ಇದ್ದೇ ಇರುತ್ತೆ. ಎಲ್ಲನೂ ಒಂದು ಕಡೆಯಿಂದ ಎಲ್ಲ ಜೋಡಿಸಿ ಎತ್ತಿಡೋ ಅಷ್ಟೊತ್ತಿಗೆ ಯಾರು ಅದಕ್ಕೆ ಮನೇಲಿ ಏನೇ ಆದ್ರೂ ಕೆಲವೊಂದು ತರಕಾರಿಗಳು ತಂದರೆ ಕ್ಲೀನ್ ಮಾಡಿ ಜೋಡಿಸಿ ಎತ್ತಿಡೋಕ್ಕೆ, ಈ ಬಟ್ಟೆಗಳೆಲ್ಲ ಮಡ್ಸಿಡೋಕ್ಕೆ, ಅಟ್ಲೀಸ್ಟ್ ಕುತ್ತಿತನಾರು ಮಾಡೋಕ್ಕೆ ಅಜ್ಜಿದಿರೋ, ಅಮ್ಮದಿರೋ, ಅತ್ತೆದಿರೋ ಜೊತೆಗಿರಬೇಕು ಅಂತ ಅನಿಸುತ್ತಪ್ಪ ನನಗೆ. ನನಗೆ ಜೊತೆಗಿಲ್ವಲ್ಲ ಅದಕ್ಕೆ ಆ ಫೀಲಿಂಗೋ ಏನೋ ನನಗೆ ಗೊತ್ತಿಲ್ಲ. ಬಟ್ ಇಲ್ಲ, ಕೆಲವೊಂದು ಸಲ ಈ ಕಾಳುಗಳೆಲ್ಲ ತಂದಾಗ ಬಿಡಿಸ್ಕೊಡೋಕ್ಕೆ ಕೆಲವೊಂದು ಸಲ ನಾನು ನಿಜವಾಗ್ಲೂ ಆ ಕಾಳುಗಳು ಸೊಪ್ಪುಗಳೆಲ್ಲ ತರೋಕ್ಕೆ ತುಂಬ ಯೋಚನೆ ಮಾಡೋದು ಇದೇ ಉದ್ದೇಶಕ್ಕೆ. ಬಂದರೂ ಟೈಮ್ ಇರಲ್ಲ, ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಅಟ್ಲೀಸ್ಟ್ ಅವನ್ನೆಲ್ಲ ತಂದುಕೊಟ್ರು ಮನೇಲಿ ಯಾರಾದ್ರು ಹಿರಿಯರು ಅಂತ ಇದ್ದರೆ ಅವನ್ನೆಲ್ಲ ಅಟ್ಲೀಸ್ಟ್ ಅರೇಂಜ್ ಮಾಡಿಕೊಡ್ತಾರೆ ಅನ್ನೋದು ಥಾಟು. ನನಗೆ ಅವು ಯಾವ ಎಲ್ಪು ಇಲ್ಲ, ನಾವೇ ಮಾಡ್ಕೊಬೇಕು ಅನ್ನೋದ್ಸಲ ಬೇಜಾರಾಗುತ್ತೆ ಅವಾಗ.
ಬಟ್ ಮನೇಲೂ ಮಕ್ಳುಗಳಿಗೂ ಅದೆಲ್ಲ ಬರೋದಿಲ್ಲ. ಕ್ಲೀನ್ ಮಾಡ್ಕೊಳ್ಳೋದು, ಸೊಪ್ಪು ಕಾಳು ಬಿಡಿಸೋದು, ಈ ಬಟ್ಟೆ ಎಲ್ಲ ಮಡ್ಸೋದು. ಮಕ್ಳುಗಳು ಫ್ರೀಯಾಗಿದ್ರೆ ಮಡಿಸ್ಬಿಡ್ತಾರೆ, ಮಡ್ಸೋರೇ ಎತ್ತಿಟ್ಕೊತಾರೆ. ಇವಾಗ ಅವರು ಸ್ಕೂಲು ಕಾಲೇಜಿಗೆ ಅಂತ ಹೋಗ್ತಾರಲ್ಲ, ಆಗೋದಿಲ್ಲ. ಹಾಗಾಗಿ ನಾನೇ ಎಲ್ಲ ಮಾಡ್ಕೊಳ್ಳೋದು. ಈಗೆಲ್ಲ ಬಟ್ಟೆ ಎಲ್ಲ ಒಣಗಾಕ್ತೆ ತಗೊಂಡೋಗಿ ನನ್ನ ಮಗನೇ ಕೆಳಗೆಲ್ಲ ಇಟ್ಬಿಟ್ಟು ಬಂದ. ಇನ್ನು ಟೆರೇಸ್ ನೋಡಿದ್ವಿ, ಈ ಮಳೆಗಾಲ ಶುರುವಾದಾಗಿಂದನೂ ಧೂಳಿರಲ್ಲ ಅಂತೇಳಿ ನಾನು ಕ್ಲೀನೇ ಮಾಡಿರಲಿಲ್ಲ. ಬಟ್ ನೀವು ಧೂಳಿಲ್ಲ ಅಂದರೂ ಅದು ಹೆಂಗೆ ಬರುತ್ತೋ ಅಂತ ಗೊತ್ತಿಲ್ಲ, ಸಣ್ಣ ಧೂಳು ಒಂದು. ಇನ್ನೊಂದು ಈ ಗಿಡದ ಗಿಡ ಎಲ್ಲ ಹಾಕಿದ್ದೀವಲ್ಲ, ಅದರದ್ದು ಎಲೆಗಳೆಲ್ಲ ಉದುರಿ, ಒಣಗಿರೋದು ಎಲೆ ಎಲ್ಲ ಉದುರಿ ಗಲೀಜಾಗಿತ್ತು. ಬಟ್ ಸಾಮಾನ್ಯವಾಗಿ ನಾನು ಅಕ್ಕಿ ತೊಳೆದು ಒಣಗಿಸೋದಾಗಲಿ, ಗೋಧಿ ಒಣಗಿಸೋದಾಗಲಿ, ಈ ರಾಗಿ ಕೆಲವೊಂದು ಏನೇ ಒಣಗ್ಸೋದಿದ್ರೂ ನಾನು ಇಲ್ಲೇ ಟೆರೇಸ್ಗೆ ಹಾಕ್ಬಿಟ್ಟು ಬರ್ತೀನಿ. ಯಾಕೆಂದ್ರೆ ಮಳೆ ಬಂದ್ರೂ ನೆನೆಯೋದಿಲ್ಲ, ತುಂಬ ಬಿಸಿಲು ಅನ್ನೋ ಥರನೂ ಏನಿರೋದಿಲ್ಲ, ಇದು ಹಾಕಿರೋದಲ್ವ, ಹಾಗಾಗಿ ಶೀಟ್ ಹಾಕಿರೋದ್ರಿಂದ ಮಳೆ ಬಿಸಿಲಿಗೆ ಏನು ಅಷ್ಟು ಇದಾಗೋದಿಲ್ಲ ಅಂತ ಹಾಕ್ಬಿಟ್ಬಿಟ್ಟು ಬಂದರೆ ಸೇಫಾಗಿರ್ತವೆ ಅನ್ನೋ ಕಾರಣಕ್ಕೆ. ಈಗ ಕ್ಲೀನಾಗಿಲ್ಲ ಅಂದರೆ ನಮಗೆ ನಾವೇ ರೆಗ್ಯುಲರಾಗಿ ಮಕ್ಕಳು ನಾವೆಲ್ಲ ಸಾಮಾನ್ಯ ಟೆರೇಸ್ಗೆ ಒಂದು ಸಲನಾರು ಹತ್ತಿ ಹೋಗಿ ಮಾಡಿ ಬರ್ತೀವಿ, ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ. ಬಟ್ ಕ್ಲೀನಾಗಿದ್ದರೆ ನಮಗೆ ಓಡಾಡೋಕ್ಕೆ ಖುಷಿಯಾಗುತ್ತೆ. ನಾನೇ ತುಂಬ ದಿನದಿಂದ ಹೋಗಿರಲಿಲ್ಲ, ಮನೆಯಲ್ಲಿ ಮಕ್ಕಳೆಲ್ಲ ಹೋಗ್ತಾ ಇರ್ತಾರೆ, ಏನೋ ತರೋದು ಮಾಡೋದೆಲ್ಲ ಮಾಡ್ತಾಯಿರ್ತಾರೆ ಅಂತ. ಬಟ್ ನೋಡಿ ತುಂಬ ಗಲೀಜಾಗೋಗಿತ್ತು. ಬಟ್ಟೆ ಒಣಗಾಕಕ್ಕೆ ಹೋಗ್ತಿದ್ದೆ, ಬಟ್ ಸಂಜೆ ಟೈಮ್ ಹೋಗ್ತಿದ್ದೆ, ನೈಟ್ ಟೈಮಲ್ಲಿ. ಹಂಗಾಗಿ ಅಷ್ಟು ಗಲೀಜಾಗಿರೋದೆಲ್ಲ ಕಾಣಿಸ್ತಿರ್ಲಿಲ್ಲ. ಹೆಂಗಿರು ಹೋಗಿದ್ದೆ, ಫ್ರೀಯಾಗಿದ್ನಲ್ಲ, ಮಗನೂ ಇದ್ದ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾನೆ ಅನ್ನೋ ಕಾರಣಕ್ಕೆ ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಬಂದ್ವಿ. ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು. ಅವನು ಒಂದು ಸ್ವಲ್ಪ ಇದ್ದರೆ ನೀರೆಲ್ಲ ತಕ್ಕೊಡೋದು ಮಾಡೋದು ಎಲ್ಲ ಮಾಡಿಕೊಡ್ತಾನಲ್ವ. ಈಗ ಒಂದು ಸ್ವಲ್ಪ ಎಲ್ಪ್ ಆದ್ರೂ ಎಷ್ಟೋ ಎಲ್ಪ್ ಆದಂಗೆ ಅಂತ ಅಂದ್ಕೊಂಡು ಅವ್ನು ಇದ್ದಾಗಲೇ ಕ್ಲೀನ್ ಮಾಡಿದ್ರೆ ಸರಿ ಅಂತ ಕ್ಲೀನ್ ಮಾಡಿದೆ, ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಬಂದ್ವಿ ನಾನು ನನ್ನ ಮಗ ಇಬ್ಬರೂ. ಹಿಂಗೆ ಕೆಳಗೆ ಬಂದರೆ ಮತ್ತೆ ಬಟ್ಟೆ ಮಡ್ಸು. ಈ ಬಟ್ಟೆ ಎಲ್ಲ ಒಂದು ಸಲ ಅರೇಂಜ್ ಮಾಡಿ ಮಡ್ಸಿ ಎತ್ತಿಟ್ಬಿಟ್ರೆ ಅದು ಸಮಾಧಾನ. ಇಲ್ಲ ಅಂತಂದರೆ ಈ ಐರನ್ ಟೇಬಲ್ ಮೇಲಿಂದ ಆ ಕಡೆಗೆ ಹಾಕು, ಅಲ್ಲಿಂದ ಈ ಕಡೆಗೆ ಹಾಕು, ಆ ತೊಳೆದಿರೋ ಬಟ್ಟೆನೂ ಹಾಳಾಗ್ಬಿಡ್ಬೇಕು. ಅದಕ್ಕೆ ತಂದ ತಕ್ಷಣವೇ ನಾನೇ ಮಡ್ಸಿ ಎತ್ತಿಟ್ಬಿಡ್ತೀನಿ ಒಂದು ಸಲ, ಆವಾಗ ಸಮಾಧಾನ. ಅವ್ರವ್ರ ಇದಕ್ಕೆ ತೆಗ್ದು ಎತ್ತಿಟ್ಬಿಟ್ರೆ ಒಂಥರ ಕ್ಲೀನಾಗಿರುತ್ತೆ, ನೀಟಾಗಿ ತಗೊಳಕ್ಕೂ ಗಜಿಬಿಜಿ ಮಾಡೋದಿಲ್ಲ, ಹರಡೋದಿಲ್ಲ. ಅದಕ್ಕೆ ನಾನೇ ಆ ಟೈಮಿಗೆ ತಂದ ತಕ್ಷಣ ಮಡ್ಸೋದು. ಒಂದೊಂದು ದಿನ ಒಂದೊಂದು ಸಲ ಲೇಟಾಗ್ಬಿಡುತ್ತೆ, ಆ ಟೈಮಲ್ಲೇ ನೋಡೋಕ್ಕಾಗೋದಿಲ್ಲ, ಹಂಗೆ ಮಾಡಿರ್ತಾರೆ ಮಕ್ಳುಗಳು. ಎಷ್ಟೇ ಕ್ಲೀನ್ ಮಾಡಿಕೊಟ್ರು, ಎಷ್ಟು ಸಲ ಹೇಳಿದ್ರು ಅವರು ಟೈಮ್ ಆಗೋಗಿರುತ್ತಲ್ಲ, ಬೆಳಗ್ಗೆ ಕಾಲೇಜಿಗೆ ಹೋಗೋಕ್ಕೆ, ಸ್ಕೂಲ್ಗೆ ಹೋಗೋಕ್ಕೆ, ಅವರು ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋಗೋಕ್ಕೆ ಎಲ್ಲ ಕಿತ್ತಂಡು ಹೋಗ್ಬಿಡ್ತಾರೆ. ಇಲ್ಲಾಂದರೆ ಈ ನೀಟಾಗಿ ಜೋಡಿಸಿ ಎತ್ತಿಟ್ಬಿಟ್ರೆ ಒಂದು ಸಲ ಅವರಿಗೆ ಕೈಗೆ ಸಿಕ್ಬಿಡ್ತಾವಲ್ಲ, ನೀಟಾಗಿ ತೊಗೊಬಿಡ್ತಾರೆ. ಅದೇನೋ ನನಗೆ ಒಂದು ಸಲ ಹಾಕೊಳ್ಳೋದು, ಒಂದು ವಾರ ಇಡೀ ಬಟ್ಟೆ ಮಡ್ಸೋದು, ನಂಗೆ ಅವೆಲ್ಲ ಆಗೋದಿಲ್ಲ. ಅವತ್ತಿನ ಕೆಲಸ ಅವತ್ತಿಗೆ ಮುಗಿಸ್ಬಿಟ್ರೆ ಸಮಾಧಾನ. ಬಟ್ ಎಷ್ಟೋ ಜನ ಹಾಗೇ ಇರ್ತಾರೆ, ನಾನು ಅಂತೇನಿಲ್ಲ. ಬಟ್ ಒಂದು ಸಲ ಅರೇಂಜ್ ಮಾಡಿ ಎತ್ತಿಟ್ಬಿಟ್ರೆ ಅಲ್ಲಿ ಇಲ್ಲಿ ಬಿದ್ದಿದ್ದಾವೆ, ಎತ್ತಿಡಬೇಕು ಮಾಡಬೇಕು ಅನ್ನೋ ಥರ ಇರೋದಿಲ್ಲ. ಆ ಕೆಲಸಗಳು ಆ ಟೈಮಲ್ಲೇ ಆಗಿಬಿಟ್ರೆ ಸಮಾಧಾನ ಅನ್ನೋದು ಅಷ್ಟೇ. ಎಲ್ಲ ಮುಗಿಸಿ ಜೋಡಿಸಿ ಎತ್ತಿಟ್ಬಿಟ್ಟು ಬಂದೆ. ಮತ್ತು ಕೆಳಗೆ ಬಂದರೆ ಇನ್ನು ಕೆಲಸಗಳೇ ಮುಗಿಯೋದಿಲ್ಲ. ಇನ್ನು ಅವರಿಬ್ರಿಗೆ ಕಾಫಿ ಟೀ ಮಾಡಿಕೊಡು, ಮಕ್ಕಳುಗಳು ಕಾಲೇಜಿಂದ ಬಂದರೆ, ಅವನು ಸ್ಕೂಲಿಂದ ಬಂದರೆ ಇಬ್ಬರಿಗೂ ಏನಾರು ಸ್ನ್ಯಾಕ್ಸು ಆ ಥರ ಏನಾದ್ರು ಮಾಡ್ಕೊಂಡು ಡೈಲಿ ಏನಾದ್ರು ಇರಬೇಕು. ಏಕೆಂದರೆ ಬೆಳಗ್ಗೆ ಟಿಫನ್ ತಗೊಂಡೋಗಿರ್ತಾರೆ, ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ಬಾಕ್ಸಿಗೆ ಹಾಕೊಂಡೋಗಿರ್ತಾರೆ. ಇನ್ನು ಸರಿಗೆ ಊಟ ತಿಂಡಿ ಅವ್ರಿಗೆ ಅಡ್ಜಸ್ಟ್ ಆಗಿರೋದಿಲ್ಲ. ಯಾಕೆಂದರೆ ಸ್ವಲ್ಪ ಸ್ವಲ್ಪ ಮನೇಲಿದ್ದಾಗ ಊಟ ತಿಂಡಿ ಮಾಡೋದಕ್ಕೂ ಸ್ಕೂಲಿಗೆ ಹೋದಾಗ ಊಟ ತಿಂಡಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತಲ್ವ. ಕೆಲವೊಂದು ಸಲ ತಿಂಡಿಗಳು ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಸರಿಯಾಗಿ ಅದನ್ನು ತಿನ್ಕೊಬಂದಿರಲ್ಲ, ಬಾಕ್ಸಲ್ಲಿ ಹಾಗೆ ತೊಗೊಬಂದಿರ್ತಾರೆ. ಇನ್ನು ತಿಂಡಿ ಏನಾರು ತಿಂಡಿ ಅವ್ರ ಫೇವ್ರೇಟ್ ತಿಂಡಿಗಳಾದರೆ ರೊಟ್ಟಿ, ಚಪಾತಿ, ದೋಸೆ, ಇಡ್ಲಿ, ಕಡುಬು ಈ ಥರ ಎಲ್ಲ ಆದರೆ ಬಂದು ಸಂಜೆ ಅದನ್ನೇ ತಿಂತಾರೆ. ಇಲ್ಲಾಂದರೆ ಅನ್ನ ಸಾಂಬಾರೆಲ್ಲ ತಿನ್ನೋದಿಲ್ಲ ಅವರು. ಹಾಗಾಗಿ ಏನಾರು ಸ್ನ್ಯಾಕ್ಸು ಸಂಜೆ ಟೈಮಿಗೆ ಬೇಕೇ ಬೇಕು ಟೀ ಕಾಫಿ ಜೊತೆ. ಇನ್ನು ಮಗ ಸ್ಕೂಲಿಂದ ಬಂದಿದ್ದ, ಇನ್ನು ಮಗಳು ಕಾಲೇಜಿಂದ ಬರೋ ಟೈಮ್ ಆಗೋಗಿತ್ತಲ್ಲ, ಅವ್ರಿಗೆ ಕಾಫಿ ಟೀ ಜೊತೆ ಸ್ವಲ್ಪ ಏನಾದ್ರು ಸಿಂಪಲಾಗಿ ಸ್ನ್ಯಾಕ್ಸ್ ಮಾಡೋದು ಅಂತೇಳಿ ಬೇಲ್ಪುರಿ ಮಾಡಿದ್ದು. ಅವ್ರಿಗೆ ತುಂಬ ಇಷ್ಟ ಇದು. ಬಟ್ಟು ಈ ಬಿಸಿ ಬಿಸಿ ಕಾಫಿ ಜೊತೆಗೆ ಏನಾದ್ರು ಒಂದು ಸ್ವಲ್ಪ ಇರಲೇಬೇಕಲ್ವ. ಆಮೇಲೆ ಏನಾದ್ರು ಚಪಾತಿ ಏನಾದ್ರು ನೈಟ್ ಡಿನ್ನರ್ಗೆ ಏನಾದ್ರು ಮಾಡಿದ್ರಾಯಿತು ಅಂತ ಸಿಂಪಲಾಗಿ ಮಾಡಿಕೊಟ್ಟೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿದ್ರೂ ಕಮೆಂಟ್ ಮಾಡಿ, ಚೆನ್ನಾಗಿಲ್ಲ ಅಂದರೂ ಏನೇ ತಪ್ಪುಗಳಿದ್ರೂ ಹೀಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ತಿದ್ಕೊಳ್ಳೋಕ್ಕೆ ನನಗೂ ಅವಕಾಶ ಸಿಕ್ದಂಗಾಗುತ್ತೆ. ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಮತ್ತು ಇದೇ ಥರ ವೀಡಿಯೋದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. Okay, bye.